ನಾನೀಗ ರೋಟರಿ ಕಾಲೇಜು ಆವರಣದಲ್ಲಿದ್ದೇನೆ. ಏನು ಟ್ಯಾಗೂರ್ ಶಿಕ್ಷಣ ಸಂಸ್ಥೆಯ ರೋಟರಿ ಕಾಲೇಜವರು 50 ವರ್ಷಗಳನ್ನು ಪೂರೈಸುವುದರಿಂದ, 5 ದಶಕಗಳನ್ನು ಪೂರೈಸುವುದರಿಂದ ಈಗ ಸುವರ್ಣ ಮಹೋತ್ಸವವನ್ನು ಆಯೋಜನೆ ಮಾಡಿದ್ದಾರೆ. ಕಳೆದ ಏನು 50 ವರ್ಷಗಳಲ್ಲಿ ಯಾವೆಲ್ಲ ವಿದ್ಯಾರ್ಥಿಗಳು ಇಲ್ಲಿ ಅಭ್ಯಾಸವನ್ನು ಮಾಡೋಗಿದ್ದಾರೆ, ಆ ಎಲ್ಲ ವಿದ್ಯಾರ್ಥಿಗಳನ್ನು ಸೇರಿ ಸಂಘಟಿಸುವಂತಹ ಕೆಲಸವನ್ನು ಈಗ ರೋಟರಿ ಸಂಸ್ಥೆಯವರು ಮಾಡಿದ್ದಾರೆ. ಬನ್ನಿ, ನಾನೀಗ ತೋರಿಸ್ತಾ ಹೋಗ್ತೀನಿ ಯಾವೆಲ್ಲ ರೀತಿಯ ತಯಾರಿಯನ್ನು ರೋಟರಿ ಸಂಸ್ಥೆಯವರು ಮಾಡಿದ್ದಾರೆ. ಇಲ್ಲಿ ಬರ್ತಕ್ಕಂತಹ ಅತಿಥಿಗಳಾಗಿರ್ಬೋದು ಅಥವಾ ಗಣ್ಯರಾಗಿರ್ಬೋದು ಅಥವಾ ವಿದ್ಯಾರ್ಥಿಗಳಾಗಿರ್ಬೋದು, ಯಾವೆಲ್ಲ ರೀತಿಯ ಬರ್ತಕ್ಕಂಥ ಅತಿಥಿಗಳಿಗೆ ಯಾವೆಲ್ಲ ರೀತಿಯ ಆಸನಗಳಾಗಿರ್ಬೋದು ಅಥವಾ ಸ್ಟೇಜಿನ ವ್ಯವಸ್ಥೆ ಆಗಿರ್ಬೋದು, ಊಟಕ್ಕೆ ಇರುವಂತಹ ಕೌಂಟರ್ಗಳಾಗಿರ್ಬೋದು, ಎಲ್ಲವನ್ನ ಒಂದು ರೀತಿ ಅಚ್ಚುಕಟ್ಟಾಗಿ ಮಾಡ್ತಾ ಹೋಗಿದ್ದಾರೆ. ಬನ್ನಿ, ನಾನು ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವು ನನ್ನ ಬಲಭಾಗದಲ್ಲಿ. ಇದು ಸುವರ್ಣ ಮಹೋತ್ಸವಕ್ಕೆ ಸಜ್ಜಾಗ್ತಿರುವಂತಹ ಬೃಹತ್ ವೇದಿಕೆ ಅಂತಾನೆ ಹೇಳ್ಬೋದು. ನಾಡಿನ ಗಣ್ಯಾತಿ ಗಣ್ಯ ಅತಿಥಿಯರು ಕೂಡ ಈ ರೋಟರಿ ಸಂಸ್ಥೆಯ ಸುವರ್ಣ ಮಹೋತ್ಸವಕ್ಕೆ ಆಗಮಿಸ್ತಿದ್ದಾರೆ.
ನಮಸ್ಕಾರ. ನಾಳೆ ಮತ್ತು ನಾಡ್ದ, ನಾಳೆ ನಮ್ಮ ರಾಣೆಬೆನ್ನೂರು ಜನತೆಯ ಟ್ಯಾಗೋರ್ ಶಿಕ್ಷಣ ಸಂಸ್ಥೆ ರೋಟರಿ ಸ್ಕೂಲಿನ ಮತ್ತು ರೋಟರಿ ಕ್ಲಬ್ಬಿನ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ ಇರುತ್ತೆ. ಈ ಒಂದು ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ನ ಅದ್ಧೂರಿಯಾಗಿ ನಾವು ಕ್ಲಬ್ಬು ಮತ್ತು ಶಿಕ್ಷಣ ಸಂಸ್ಥೆ, ಅದ್ರ ಜೊತೆಗೆ ರಾಣೆಬೆನ್ನೂರು ಜನತೆಯ ಸಹಯೋಗದಿಂದ ಇದನ್ನು ಆಚರಣೆ ಮಾಡ್ತಾಯಿದ್ದೀವಿ. ಈ ಒಂದು ಗೋಲ್ಡನ್ ಜೂಬ್ಲಿ ಸಮಾರಂಭ ಮತ್ತು ಎರಡನೇ ದಿವಸ ಅಲ್ಯೂಮಿನಿ ಡೇಗೆ ಮುಖ್ಯ ಅತಿಥಿಗಳಾಗಿ ನಮ್ಮ ಲೋಕಲ್ ರಾಣೆಬೆನ್ನೂರು ಶಾಸಕರಾದ ಪ್ರಕಾಶ್ ಕೋಳಿವಾಡವರು ಇರ್ತಾರೆ ಮತ್ತು ಬಂಗಾರಪ್ಪನವರು, ಮಧು ಬಂಗಾರಪ್ಪನವರು, ರಾಜ್ಯದ ಶೈಕ್ಷಣಿಕ ಮಂತ್ರಿಗಳು ಕೂಡ ಬರ್ತಾಯಿದ್ದಾರೆ ಮತ್ತು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಈಗಿನ ಸಂಸದರಾದ ಬಸವರಾಜ ಬೊಮ್ಮಾಯಿ ಕೂಡ ಈ ಸಮಾರಂಭದಲ್ಲಿ ಇರ್ತಾರೆ ಮತ್ತು ಸ್ಪೀಕರ್ ಆಗಿ ಮೋಹನ್ ಆಳ್ವ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ ಮತ್ತು ರೋಟರಿ ಅಧ್ಯಕ್ಷರು, ಟ್ಯಾಗೋರ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು, ಕಾರ್ಯದರ್ಶಿಯವರು ಮತ್ತು ಆಡಳಿತ ಮಂಡಳಿಯವರು ಮತ್ತು ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರ್ತಾರೆ. ಇದರ ಜೊತೆಗೆ ನಮ್ಮ ರೋಟರಿ ಗವರ್ನರು ಕೂಡ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಾವು ಮಾಡ್ತಾ ಇರ್ತಕ್ಕಂಥದ್ದು ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನ್ ಮಾಡ್ತಕ್ಕಂಥದ್ದು ಕಾರ್ಯಕ್ರಮ ಮತ್ತು ಅಲ್ಯೂಮಿನಿ ಡೇ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನಲ್ಲಿ ನಮ್ಮ ಶಿಕ್ಷಣ ಸಂಸ್ಥೆಗೆ ಏನು ಆಧಾರ ಸ್ತಂಭ ಆಗಿ ಏನೇನು ನಮ್ಮ ಹಿಂದಿನ ಪ್ರಿನ್ಸಿಪಾಲ್ ಬರ್ಬೋದು, ಹೆಡ್ ಮಾಸ್ಟರ್ ಇರ್ಬೋದು ಮತ್ತು ನಮ್ಮ ಟೀಚರ್ಸ್ ಇರ್ಬೋದು. ಅದಕ್ಕೆ ಪ್ರಿನ್ಸಿಪಾಲ್ಸು ಹಿಂದೆ ಈಗಿರೋರೆಲ್ಲ ಸೇರಿ ಅವರೊಂದು 10 ಜನ ಬರ್ತಾಯಿದ್ದಾರೆ ಮತ್ತು ಹಿಂದಿನ ಹೆಡ್ ಮಾಸ್ಟರ್, ಈಗಿನ ಹೆಡ್ ಮಾಸ್ಟರ್ ಕೂಡ 15 ಜನ ಬರ್ತಾಯಿದ್ದಾರೆ ಮತ್ತು ಹಿಂದಿನ ಶಿಕ್ಷಕರು 120 ಜನರು ಕೂಡ ಈ ಕಾರ್ಯಕ್ರಮದಲ್ಲಿ ಬರ್ತಾ ಇದ್ದಾರೆ. ಅವರು ಮೊದಲನೇ ದಿವಸನೂ ಇರ್ತಾರೆ ಮತ್ತು ಅಲ್ಯೂಮಿನಿ ಡೇ ಕೂಡ ಇರ್ತಾರೆ. ಅವರೆಲ್ಲರೂ ಕೂಡ ನಾವು ಶಿಕ್ಷಣ ಸಂಸ್ಥೆಯಿಂದ ಸನ್ಮಾನವನ್ನು ಮಾಡ್ತಾಯಿದ್ವಿ. ಅವರ ಮಾಡಿದ ಸೇವೆಯನ್ನು ಕೂಡ ಶ್ಲಾಘನೆ ಮಾಡಬೇಕು ಅನ್ನೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದ್ರ ಜೊತೆಗೆ ಎರಡನೇ ದಿವಸ ನಮ್ಮ ಅಲ್ಯೂಮಿನಿ ಸ್ಟೂಡೆಂಟ್ಸ್, ನಮ್ಮ ಶಿಕ್ಷಣ ಸಂಸ್ಥೆಯಲ್ಲಿ ಓದಿದ ಅನೇಕ ಪ್ರತಿಭಾವಂತ ವಿದ್ಯಾರ್ಥಿಗಳು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ಲಿ ಒಂದು 12 ಜನ ನಾನು ಸೆಲೆಕ್ಟ್ ಮಾಡಿ ಅವರು ಕೂಡ ನಾವು ಸನ್ಮಾನ ಮಾಡ್ತಾಯಿದ್ದೇವೆ. ಮತ್ತು ನೆಕ್ಸ್ಟ್ ಡೇ ಅಲ್ಯೂಮಿನಿ ಸ್ಟೂಡೆಂಟ್ಸ್ ಕೂಡ ಅವರ ಕಾರ್ಯಕ್ರಮಕ್ಕೆ ಪೂರ್ಣ ನಾವು ಕೂಡ ಜವಾಬ್ದಾರಿಯನ್ನು ನಮ್ಮ ಶಿಕ್ಷಣ ಸಂಸ್ಥೆ ಮತ್ತು ರೋಟರಿ ಕ್ಲಬ್ ರಾಣೆಬೆನ್ನೂರು ಕೂಡ ಅವರಿಗೆಲ್ಲದೂ ಕೂಡ ವ್ಯವಸ್ಥೆಯನ್ನು ಪೂರ್ಣ ನಾವು ಮಾಡಿಕೊಟ್ಟಿದ್ದೇವೆ ಅಂತ ಹೇಳಲಿಕ್ಕೆ ನನಗೆ ಹರ್ಷ ಅನಿಸುತ್ತೆ. ಈ ಒಂದು ಕಾರ್ಯಕ್ರಮಕ್ಕೆ ರಾಣೆಬೆನ್ನೂರು ಜನತೆ ಮತ್ತು ಸುತ್ತಲಿನ ಮುತ್ತಲಿನ ಜನತೆ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಆಶೀರ್ವಾದ ಮಾಡಬೇಕು ಅಂತ ಕೇಳ್ತಾ ಇದ್ದೀನಿ. ಯಾಕಂದರೆ ಈ ಸ್ಕೂಲು ಒಂದು 54 ವರ್ಷದಿಂದ ಇಂಗ್ಲೀಷ್ ಮೀಡಿಯಮ್ ಸ್ಕೂಲು ಯಾರಿಗೂ ಇರಲಿಲ್ಲ. ಹಾವೇರಿ ಬಿಟ್ಟರೆ ದಾವಣಗೆರೆ ಇತ್ತು, ಯಾವುದೂ ಇರಲಿಲ್ಲ. ಆ ಒಂದು ಕಷ್ಟ ಕಾಲದಲ್ಲಿ ಇಂಗ್ಲೀಷ್ ಮೀಡಿಯಮ್ ಸ್ಕೂಲನ್ನು ಅಫೋರ್ಡಬಲ್ ಪ್ರೈಸಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ. ಈಗ ಅದು ಕಾಲೇಜು ಆಗಿದೆ, CBSE ಆಗಿದೆ, ಸ್ಟೇಟು ಇದೆ, ಎಲ್ಲದೂ ಕೂಡ ನಾವು CBSE ಬೇರೆ ಕಡೆಗೆ 60-70 ಸಾವಿರ, ನಮ್ಮಲ್ಲಿ 15, 20, 25 ಸಾವಿರಕ್ಕೆ ನಾವು ಕೊಡ್ತಕ್ಕಂಥದ್ದು ಮಾಡಿದ್ದೀವಿ. ಬಸ್ಸಿಂದು ಕೂಡ 5,000 ಮುಗಿತ್ಲಾ?
ಇಲ್ಲ ಸರ್, ಮಾತಾಡಿ.
ಅಲ್ಲ, ಮತ್ತೆ ಕಟ್ ಮಾಡಿ ಮಾಡ್ತೀರಾ? ಮಾಡಿ. ಬಸ್ಸಿನ ಕೂಡ ಬೇರೆ ಕಡೆಗೆ ವೆರಿ ವೀಕ್ ಮಂತ್ಲಿ ತೊಗೊತಾರೆ. ನಾವು ಇಡೀ ವರ್ಷಕ್ಕೆ ಸಿಟಿಯಲ್ಲಿ 5ರಿಂದ 6 ಸಾವಿರ, ಗ್ರಾಮೀಣ ಭಾಗಕ್ಕೆ 9ರಿಂದ 10 ಸಾವಿರ ತೊಗೊತಾ ಇದ್ದೀವಿ. ಅದಕ್ಕೆ ಈ ಸೇವೆಯನ್ನು ರಾಣೆಬೆನ್ನೂರು ಜನರಿಗೆ ಸರ್ವಿಸ್ ಅಬೋವ್ ಸೆಲ್ಫ್, ಅಂದರೆ ಸ್ವಂತಕ್ಕಿಂತ ಮೊದಲು ಸೇವೆ ಎಂಬ ಗುರಿ ಇಟ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ. ತಾವೆಲ್ಲರೂ ಬಂದು ಮುಂದೆ ಕೂಡ ತಮ್ಮ ಆಶೀರ್ವಾದ ಇರಬೇಕು ಅಂತ ನಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡಿ ನಮಸ್ಕರಿಸ್ತೇನೆ. Thank you.
ಎಲ್ರಿಗೂ ನಮಸ್ಕಾರ. ನಮ್ಮ ರೋಟರಿ ಸಂಸ್ಥೆ ಮತ್ತು ಟ್ಯಾಗರ್ ಎಜುಕೇಷನ್ ಶಿಕ್ಷಣ ಸಂಸ್ಥೆ ವತಿಯಿಂದ ದಿನಾಂಕ 20 ಮತ್ತು 21ನೇ ತಾರೀಕು ರೋಟರಿ ಗೋಲ್ಡನ್ ಜುಬ್ಲಿ ಕಾರ್ಯಕ್ರಮ ಮತ್ತು 21ನೇ ತಾರೀಕು ಅಲ್ಯೂಮಿನಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. 21ನೇ ತಾರೀಕು ಎಲ್ಲ ಇಲ್ಲಿ ರೋಟರಿ ಸಂಸ್ಥೆ ಮತ್ತು ರೋಟರಿ ಶಾಲೆಯಲ್ಲಿ ಓದಿ ತೆರಳಿದಂಥ ಎಲ್ಲ ವಿದ್ಯಾರ್ಥಿಗಳು ಕೂಡ ದಯವಿಟ್ಟು 21ನೇ ತಾರೀಕು ಯಾರೂ ಕೂಡ ಮಿಸ್ ಮಾಡ್ಕೊಳ್ಳದೆ ಆಗಮಿಸಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಯಾಕಪ್ಪ ಏನು ಒಂದು ವಿಶೇಷತೆ ಅಂತಂದರೆ, 21ನೇ ತಾರೀಕು ಬೆಳಗ್ಗೆ 9:30ಗೆ ನಾವೆಲ್ಲರೂ ಕೂಡ ಶಾಲೆಗೆ ಬಂದಾಗ ಯಾವ ರೀತಿ ಅಸೆಂಬಲ್ ಆಗ್ತಿದ್ವಿ, ಬೆಲ್ ರಿಂಗ್ ಆಗ್ತಿತ್ತು ಅಸೆಂಬಲ್ಲು, ಅದಾದ ತಕ್ಷಣ ಪ್ರೇಯರು, ಪ್ರೇಯರ್ ಆದಮೇಲೆ news paper reading, thought for the day ಆಗಿರ್ಬೋದು, ಆಮೇಲೆ ನೇಲ್ಸ್ ಚೆಕ್ಕಿಂಗ್ ಆಗಿರ್ಬೋದು, ಈ ಥರ ಏನು ಇರ್ತಿತ್ತು ಆ ಒಂದು ಮೆಮೊರಿನ ರೀಕ್ರಿಯೇಟ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲ ಪಾಸ್ಡ್ ಔಟ್ ಆದಂಥ ಸ್ಟೂಡೆಂಟ್ಸ್ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ, ಮಿಸ್ ಮಾಡದೆ ಆಗಮಿಸಿ ಆ ಒಂದು ರೀಕ್ರಿಯೇಷನಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತಾ, 20ನೇ ತಾರೀಕು ಸಾಯಂಕಾಲ ಕೂಡ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮದಲ್ಲೂ ಕೂಡ ಎಲ್ಲ ವಿದ್ಯಾರ್ಥಿಗಳು, ಇಲ್ಲಿಂದ ಪಾಸ್ಡ್ ಔಟ್ ಆದಂಥ ವಿದ್ಯಾರ್ಥಿಗಳು ಕೂಡ ಆಗಮಿಸಬೇಕು. ಎಲ್ಲರೂ ಕೂಡ ಈ ಒಂದು ಮೆಮೊರಿನ ಮತ್ತೆ ರೀಕ್ರಿಯೇಟ್ ಮಾಡೋದ್ರಲ್ಲಿ ತಾವು ಕೂಡ ಎಲ್ಲರೂ ಕೂಡ ಭಾಗವಹಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ನಾನು ಸುಜಿತ್ ಜಯಣ್ಣ ಚನ್ನಬಸಪ್ಪ ಜಂಬಗಿ. ರೋಟರಿ ಸ್ಕೂಲ್ ಪ್ರಾರಂಭವಾಗಿದ್ದು 1972ರಲ್ಲಿ. ನನ್ನ ಒಂದು ವಿಶೇಷವಾದ ಹೆಗ್ಗಳಿಕೆ ಏನಂತಂದರೆ, ರೋಟರಿ ಸ್ಕೂಲಿನ ರೋಲ್ ನಂಬರ್ 1 ಮೊದಲನೇ ವಿದ್ಯಾರ್ಥಿಯಾಗಿ ಈ ಒಂದು ಸಂಸ್ಥೆಗೆ ಮೊದಲನೇ ಹೆಸರನ್ನು ಹಾಕಿಕೊಟ್ಟಂಥ ಒಂದು ಎಲ್ಲ ಹಿರಿಯರ ಒಂದು ಸಹಯೋಗದಿಂದ ನನ್ನ ಹೆಸರು ಸುಜಿತ್ ಇದ್ರೂ ಜಯಣ್ಣ ಅಂತಂದು ಆಗ್ಲಿಕ್ಕೆ ಕಾರಣ ನಾನು ನಮ್ಮ ರೋಟರಿ ಸ್ಕೂಲ್ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ಸ್ಕೂಲಿನೊಂದಿಗೆ ಇವತ್ತಿನವರೆಗೂ ನಾನು 53 ವರ್ಷದ ಅವಿನಾಭಾವ ಸಂಬಂಧಗಳನ್ನು ಹೊಂದಿದ್ದೇನೆ. ರೋಟರಿ ಸ್ಕೂಲಿನ ಮೊದಲನೇ ವಿದ್ಯಾರ್ಥಿಯಾಗಿ, ತದನಂತರ ನಾನು ರೋಟರಿ ಕ್ಲಬ್ಬಿನ ಮೆಂಬರ್ನಾಗಿ, ತದನಂತರ ರೋಟರಿ ಕ್ಲಬ್ಬಿನ 2023-24ನೇ ಸಾಲಿನ ಅಧ್ಯಕ್ಷನಾಗಿ ಕೂಡ ಈ ಇಡೀ ನಮ್ಮ ಹಾವೇರಿ ಜಿಲ್ಲೆಯಲ್ಲೇ ನನ್ನ ರೋಟರಿ ಕ್ಲಬ್ಬಿನ ಅವಧಿಯಲ್ಲಿ ಹೆಚ್ಚಿನ ಸ್ಥಾನಗಳನ್ನು, ಅವಾರ್ಡ್ಗಳನ್ನು ಪಡೆದಂಥ ಅಂತಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇದೆಲ್ಲ ಒಂದು ಭದ್ರ ಬುನಾದಿ ನನಗೆ ಆಗಲಿಕ್ಕೆ ಕಾರಣ ನಮ್ಮ ರೋಟರಿ ಸ್ಕೂಲ್ ಅಂತಂದೇಳಿ ಸ್ವ ಇಚ್ಛೆಯಿಂದ, ನನ್ನ ಸ್ವಂತ ಖುಷಿ ಖುಷಿಯಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮೊದಲನೇ ಫೌಂಡೇಶನ್ ಸ್ಕೂಲ್ ಅಂತಾರೆ ಮಕ್ಕಳಿಗೆ ಎಲ್ಲರಿಗೂ. ಅದೇ ರೀತಿಯಾಗಿ ನನಗಿಂತ ಒಂದು ದೊಡ್ಡ ಫೌಂಡೇಶನ್ ಹಾಕಿಕೊಟ್ಟಂಥ ನಮ್ಮ ರೋಟರಿ ಸ್ಕೂಲಿನ ಎಲ್ಲ ಟೀಚರ್ಸ್ಗೆ, ಗುರು ಹಿರಿಯರಿಗೆ ಎಲ್ಲರಿಗೂ ವಂದಿಸುತ್ತಾ, ಇದು ನಮ್ಮದು ಒಂದು ಅದ್ಧೂರಿಯಾದ ಒಂದು ಹಬ್ಬ ನಡೀತಾ ಇದೆ. 53 ವರ್ಷಗಳನ್ನು ನಾವು ಸಾಗಿ ಬಂದಿದ್ದೀವಿ ಈ ಹೆಜ್ಜೆಯತ್ತ. ಈ ಒಂದು ಅಭೂತಪೂರ್ವದ ಯಶಸ್ವಿಗೆ ಎಲ್ಲ ವಿದ್ಯಾರ್ಥಿಗಳು, ಎಲ್ಲ ಟೀಚರ್ಸ್ಗಳ ಹಾಗೆ ಎಲ್ಲರ ಕೊಡುಗೆ ಸಾಕಷ್ಟೇ ಇದೆ. ನಮ್ಮ ರೋಟರಿ ಕ್ಲಬ್ಬಿನವರಾಗಿರ್ಬೋದು, ಟಾಗೋರ್ ಎಜುಕೇಷನ್ ಸೊಸೈಟಿ ಆಗಿರ್ಬೋದು, ನನ್ನನ್ನು ಬಹುಮತದಿಂದ ರೋಟರಿ ಕ್ಲಬ್ಬಿನ ಆಲ್ಮಿನಿ ಕಮಿಟಿಯ ಚೇರ್ಮನ್ ಆಗಿ ಎಲ್ಲರ ಮೊದಲನೇ ವಿದ್ಯಾರ್ಥಿ ತಾವಿದ್ದೀರಿ ಅಂತಂದೇಳಿ ರೋಟರಿ ಕ್ಲಬ್ಬಿನ ಆಲ್ಮಿನಿ ಚೇರ್ಮನ್ ಆಗಿ ನನ್ನ ಆಯ್ಕೆ ಮಾಡಿದರು. ನನ್ನ ಜೊತೆಗೆ ಈ ಎಲ್ಲ ಯುವ ಬಳಗ, ಎಲ್ಲ ನಮ್ಮ ವಿದ್ಯಾರ್ಥಿಗಳು ಎಲ್ಲ ಸೇರಿ ನಮ್ಮ ಟೋಟಲ್ ಈ ಒಂದು 50 ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನನ್ನು ನೆರವೇರಿಸಲಿಕ್ಕೆ ಎಲ್ಲರೂ ತಮ್ಮ ಕೈ ಮೀರಿ ಶ್ರಮ ಪಟ್ಟು ಎಲ್ಲರೂ ಕೈ ಜೋಡಿಸಿ ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿ ಸಾಗುತ್ತಾ ಇದ್ದಾರೆ. ಮೊದಲಿಗೆ ನನ್ನ ಎಲ್ಲ ಅಲ್ಯೂಮಿನಿ ಟೀಮಿನ ಪರವಾಗಿ ಹಾಗೂ ರೋಟರಿ ಕ್ಲಬ್ಬಿನ ವಿದ್ಯಾರ್ಥಿಗಳ ಪರವಾಗಿ ಎಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ, ಇದನ್ನು ಹೆಚ್ಚಿನ ರೀತಿಯಿಂದ ಯಶಸ್ವಿಗೊಳಿಸಲು ನಮ್ಮ ರೋಟರಿ ಸ್ಕೂಲಿನ ಪರವಾಗಿ ಎಲ್ಲರೂ ಕೇಳಿಕೊಳ್ತಾ, ನಮ್ಮ ರೋಟರಿ ಸ್ಕೂಲಿನ ಇನ್ನೂ ಒಂದು ವಿಶೇಷವಾದ ಹೆಗ್ಗಳಿಕೆ ಏನಂತಂದ್ರೆ, MLA ಕೂಡ ನಮ್ಮ ರೋಟರಿ ಸ್ಕೂಲಿನ ಪ್ರಕಾಶ್ ಕೋಳಿವಾಡ, ಮಾನ್ಯ ಪ್ರಕಾಶ್ ಕೋಳಿವಾಡ ಕೂಡ ನಮ್ಮ ರೋಟರಿ ಸ್ಕೂಲಿನ ವಿದ್ಯಾರ್ಥಿಗಳಂತಂದು ಹೇಳಲಿಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ. ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ನಾನು ಮಲ್ಲಿಕಾರ್ಜುನ್ ಅಂಗಡಿ, ರೋಟರಿ ಅಲ್ಯೂಮಿ ಪ್ರೆಸಿಡೆಂಟ್ 2025. ಇದೇ ದಿನಾಂಕ 20 ಮತ್ತು 21ನೇ ತಾರೀಕಿಗೆ ರಾಣೆಬೆನ್ನೂರು ನಗರದ ಪ್ರತಿಷ್ಠೆಯ ಶಾಲೆಯಾಗಿರ್ತಕ್ಕಂಥ ರೋಟರಿ ಇಂಗ್ಲೀಷ್ ಮೀಡಿಯಂ ಶಾಲೆಯ 50ನೇ ವರ್ಷದ ಗೋಲ್ಡನ್ ಜೂಬ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದೆ. 20ನೇ ತಾರೀಕು ಗೋಲ್ಡನ್ ಜೂಬ್ಲಿ ಕಾರ್ಯಕ್ರಮ, 21ನೇ ತಾರೀಕು ಹಳೆ ವಿದ್ಯಾರ್ಥಿಗಳ ಒಂದು ಕಾರ್ಯಕ್ರಮ, ಅಲ್ಯೂಮಿ ಕಾರ್ಯಕ್ರಮ ಏರ್ಪಡಿಸಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಮೂಲಕ ರಾಣೆಬೆನ್ನೂರು ಜನತೆಗೆ ವಿನಂತಿ ಮಾಡ್ಕೊತೇನೆ. ಈ ಶಾಲೆಯ ಬಹಳ ಸಾಕಷ್ಟು ಜನ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳು ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ಏನು ನಮಗೆ ಹಿಂದೆ ಕಲಿಸಿರ್ತಕ್ಕಂಥ ಗುರುಗಳು ಎಲ್ಲರೂ ಬರ್ತಾ ಇದ್ದಾರೆ. ಈ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಈ ಕಾರ್ಯಕ್ರಮ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವ ಜೊತೆಗೆ ಬೆಳಗ್ಗೆ 9:30ಗೆ ಹೇಗೆ ನಾವು ಶಾಲೆ ಪ್ರಾರಂಭ ಮಾಡ್ತಿದ್ವಿ ನಾವು ವಿದ್ಯಾರ್ಥಿಯಾಗಿದ್ದ ಸಂದರ್ಭದಲ್ಲಿ, ಹಾಗೆ ಪ್ರೇಯರ್ ಕೂಡ ಏರ್ಪಡಿಸಿದೆ. ಭಾಳ ಇಂಪಾರ್ಟೆಂಟ್ ಕಾರ್ಯಕ್ರಮ ಐತಿ. ತಾವೆಲ್ಲ ವಿದ್ಯಾರ್ಥಿ ರಾಣೆಬೆನ್ನೂರಿನ ಈ ನಮ್ಮ ಶಾಲೆ ಎಲ್ಲ ಹಳೆ ವಿದ್ಯಾರ್ಥಿಗಳು ಈ ಒಂದು ಪ್ರೇಯರ್ ಕಾರ್ಯಕ್ರಮದ ಕೂಡ ಭಾಗವಹಿಸಿ ಮುಂದೆ ನಡೆಯುವ ಎಲ್ಲ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮ ಮೂಲಕ ವಿನಂತಿ ಮಾಡ್ಕೊಂತೀನಿ. ಧನ್ಯವಾದಗಳು.
ಹಾಗೂ ಟ್ಯಾಗೂರ್ ಶಿಕ್ಷಣ ಸಂಸ್ಥೆಯ 50ನೇ ವರ್ಷದ ಸಂಭ್ರಮಾಚರಣೆಯಲ್ಲಿ ನಾವು ಈಗ ಇದ್ದೇವೆ. ನಾಳೆ ಗೋಲ್ಡನ್ ಜೂಬ್ಲಿಯ ಮೊದಲನೇ ದಿನ, ನಂತರ ರೋಟರಿ ಓಲ್ಡ್ ಸ್ಟೂಡೆಂಟ್ ಅಸೋಸಿಯೇಷನ್ನದ ಕಾರ್ಯಕ್ರಮ 21ನೇ ತಾರೀಕು ಇರುತ್ತದೆ. ನಾಳೆ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪನವರು, ನಮ್ಮ ರಾಣೆಬೆನ್ನೂರಿನ ಜನಪ್ರಿಯ ಶಾಸಕರಾದಂಥ ಪ್ರಕಾಶ್ ಕೋಳಿವಾಡರವರು ಹಾಗೂ ಮೂಡಬಿದಿರೆ ಪ್ರಸಿದ್ಧ ಶಿಕ್ಷಣ ಸಂಸ್ಥೆಯ ಮೋಹನ್ ಆಳ್ವಾ ಅವರು ಹಾಗೂ ನಮ್ಮ ರೋಟರಿ ಗೌರವದಂಥ ಶರತ್ ಪೈ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಹಾಗೂ ಹಾವೇರಿ ಲೋಕಸಭಾ ಕ್ಷೇತ್ರದ ಸಂಸದರಾದ ಮಾಜಿ ಮುಖ್ಯಮಂತ್ರಿಯಾದ ಬಸವರಾಜ ಬೊಮ್ಮಾಯಿಯವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗೂ ಸುಮಾರು ನಾವು 5,000 ಜನರು ಬರುವ ನಿರೀಕ್ಷೆಯಲ್ಲಿದ್ದೇವೆ. ಅವ್ರಿಗೆ ಈಗಾಗಲೇ ಊಟದ್ದಿರ್ಬೋದು, ತಿಂಡಿ ವ್ಯವಸ್ಥೆ ಇರ್ಬೋದು, ಸಾಯಂಕಾಲ ಸ್ನ್ಯಾಕ್ಸಿನ ವ್ಯವಸ್ಥೆ ಇರ್ಬೋದು, ಎಲ್ಲವನ್ನು ನಾವು ಪೂರ್ವ ತಯಾರಿಯಲ್ಲಿ ಸಿದ್ಧತೆ ನಡೆಸಿದ್ದೇವೆ. ಹಾಗೂ ನಿಮ್ಗೆ ಗೊತ್ತಿರುವ ಹಾಗೆ ಈಗ ಪೆಂಡಾಲೆಲ್ಲ ಸುಮಾರು ಒಂದು 5,000 ಜನರಿಗೆ ಆಸನದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೂ ಎಲ್ಲರಿಗೂ ನೀರಿನ ವ್ಯವಸ್ಥೆ, ಪ್ರತಿಯೊಂದು ಯಾವುದೂ ತೊಂದರೆ ಆಗಲ್ದಂಗೆ ನಾವು ಈಗ ಪೂರ್ವ ತಯಾರಿಯಲ್ಲಿದ್ದೇವೆ.